1. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ಭಾರತ ದಿಢೀರಾಗಿ ಸ್ಥಗಿತಗೊಳಿಸಿದ್ದೇಕೆ? 2. ವ್ಯಾಪಾರ ಸ್ಥಗಿತಗೊಳಿಸುತ್ತೇನೆ ಎಂಬ ಟ್ರಂಪ್ ಬೆದರಿಕೆಗೆ ಮಣಿದು ಭಾರತ ಕದನ ವಿರಾಮಕ್ಕೆ ಒಪ್ಪಿಕೊಂಡದ್ದೇ? 3. ಭಾರತದ ಪ್ರಧಾನಿ ಕೊಡಬೇಕಾದ ವಿವರವನ್ನೆಲ್ಲ ಅದಕ್ಕಿಂತಲೂ ಮೊದಲು ಅಮೆರಿಕದ ಅಧ್ಯಕ್ಷರು ಕೊಡ್ತಾ ಇದ್ದಾರಲ್ಲ, ಇದು ಭಾರತಕ್ಕೆ ಆಗುವ ಅವಮಾನ ಅಲ್ವೇ? 4. ಪೆಹಲ್ಗಾಮ್ನಲ್ಲಿ ಕ್ರೌರ್ಯ ಎಸಗಿದ ಉಗ್ರರನ್ನ ಭಾರತಕ್ಕೆ ಹಸ್ತಾಂತರಿಸುವ ಯಾವ ಖಚಿತತೆಯೂ ಇಲ್ಲದೆ ಕದನ ವಿರಾಮಕ್ಕೆ ಯಾಕೆ ಭಾರತ ಒಪ್ಪಿಕೊಂಡದು? 5. ಈ ಕದನ ವಿರಾಮದ ಮಧ್ಯೆಯೇ 8,500 ಕೋಟಿ ರೂಪಾಯಿಯನ್ನು IMFನಿಂದ ಸಾಲವಾಗಿ ಪಡೆದುಕೊಳ್ಳಲು ಪಾಕಿಸ್ತಾನ ಯಶಸ್ವಿಯಾದದ್ದು ಹೇಗೆ? ಭಾರತ ವಿರೋಧಿಸಿದ್ರೂ ಬ್ರಿಟನ್, ಫ್ರಾನ್ಸ್, ಸೌದಿ, ಟರ್ಕಿ ಮುಂತಾದವುಗಳ ಬೆಂಬಲವನ್ನು ಪಾಕಿಸ್ತಾನ ಪಡಕೊಂಡದ್ದು ಹೇಗೆ? ವಿದೇಶಿ ರಾಷ್ಟ್ರಗಳ ಮೇಲೆ ಪ್ರಭಾವ ಬೀರಲು ಭಾರತ ಯಾಕೆ ವಿಫಲವಾಯಿತು ಮತ್ತು ಪಾಕಿಸ್ತಾನ ಹೇಗೆ ಯಶಸ್ವಿಯಾಯಿತು? 6. ಪೆಹಲ್ಗಾಮ್ನಲ್ಲಿ ಸಿಂಧೂರವನ್ನು ಕಳಕೊಂಡ 26 ಮಾತೆಯರಿಗೆ ನ್ಯಾಯ ಸಲ್ಲಿಕೆ ಆಗಿದೆಯೇ? ಇವು ನನ್ನ ಪ್ರಶ್ನೆಗಳಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಧಾನಿಯನ್ನು ಉದ್ದೇಶಿಸಿ ಕೇಳಲಾದ ಪ್ರಶ್ನೆಗಳು. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ದೇಶವನ್ನು ಉದ್ದೇಶಿಸಿ ಮಾತಾಡಿದ ಪ್ರಧಾನಿ ನರೇಂದ್ರ ಮೋದಿಯವರು ಈ ಯಾವ ಪ್ರಶ್ನೆಗಳಿಗೂ ಈವರೆಗೂ ಉತ್ತರ ನೀಡಿಯೇ ಇಲ್ಲ. ಸೇನಾಧಿಕಾರಿಗಳು ಪ್ರತಿದಿನ ಯಾವ ಮಾಹಿತಿಯನ್ನು ಕೊಡ್ತಾ ಇದ್ರೋ ಅದನ್ನೇ ಅವರು ದೇಶವನ್ನು ಉದ್ದೇಶಿಸಿ ಆಡಿದ ಮಾತುಗಳಲ್ಲೂ ಹೇಳಿದ್ದಾರೆ. ಅವರ ಮಾತಿನಲ್ಲೇನೋ ಆವೇಶ ಇತ್ತು, ಆದರೆ ಯಾವ ಮಾಹಿತಿಯೂ ಇರಲಿಲ್ಲ. ಇಂಥ ಮಾತುಗಳನ್ನು ಭಾರತೀಯರು ಇವರಿಂದ ಈ ಹಿಂದೆಯೂ ಆಲಿಸಿದ್ದಾರೆ. ಆದ್ದರಿಂದಲೇ ಈ ಬಾರಿ ಸೋಷಿಯಲ್ ಮೀಡಿಯಾದಲ್ಲಿ ನರೇಂದ್ರ ಮೋದಿಯವರ ಜನಪ್ರಿಯತೆ ಪಾತಾಳಕ್ಕೆ ಕುಸಿದಿದೆ. ಅವರ ವಿಡಿಯೋವನ್ನು ಯಾರೂ ಹಂಚಿಕೊಳ್ತಾ ಇಲ್ಲ. ಅದರ ಬದಲು ಈ ಹಿಂದಿನ ಪ್ರಧಾನಿಗಳಾದ ಇಂದಿರಾ ಗಾಂಧಿ ಮತ್ತು ವಾಜಪೇಯಿಯವರ video ಕ್ಲಿಪ್ಗಳನ್ನು ವ್ಯಾಪಕವಾಗಿ ಜನರು ಹಂಚಿಕೊಳ್ತಾ ಇದ್ದಾರೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಪ್ರಧಾನಿಯಾಗಿದ್ದವರು ಅಟಲ್ ಬಿಹಾರಿ ವಾಜಪೇಯಿ. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದುದು ಬಿಲ್ ಕ್ಲಿಂಟನ್. ಈ ಸಂದರ್ಭದಲ್ಲಿ ಕ್ಲಿಂಟನ್ ವಾಜಪೇಯಿ ಅವರಿಗೆ ಕರೆ ಮಾಡಿದರು. ನಮ್ಮಲ್ಲಿಗೆ ಈಗಾಗಲೇ ಪಾಕಿಸ್ತಾನದ ಪ್ರಧಾನಿ ಬಂದಿದ್ದಾರೆ, ನೀವು ಬನ್ನಿ, ಮಾತುಕತೆ ನಡೆಸಿ ಸಮಸ್ಯೆ ಬಗೆಹರಿಸೋಣ ಎಂದವರು ಆಹ್ವಾನಿಸಿದರು. ಆದರೆ ವಾಜಪೇಯಿಯವರ ದೃಢ ನಿರ್ಧಾರದ ಮುಂದೆ ಅಮೆರಿಕದಂತಹ ಅಮೆರಿಕವೇ ತಲೆ ತಗ್ಗಿಸಿತು. ಭಾರತದ ಭೂಮಿಯನ್ನು ವಶಪಡಿಸಿಕೊಳ್ಳದೆ ಯಾವುದೇ ಮಾತುಕತೆಗೂ ತಾನು ಸಿದ್ಧ ಇಲ್ಲ ಎಂದು ವಾಜಪೇಯಿ ಅಂದು ಮುಖಕ್ಕೆ ಮುಖ ಕೊಟ್ಟು ಹೇಳಿದರು.
जब कारगिल युद्ध चल रहा था तो राष्ट्रपति लिंकन ने मुझे बुलाया न्यूयॉर्क में, वाशिंगटन में। उन्होंने कहा कि यहां पाकिस्तान के प्रधानमंत्री आ गए हैं, आप भी आ जाइए, दोनों मिलकर बैठिए, हम सवालों को तय करेंगे। हमने कहा जब तक पाकिस्तान के कब्जे में भारत की एक इंच भूमि है तब तक मैं बात नहीं करूंगा।
और मैं अमेरिका नहीं गया, अमेरिका के दबाव में नहीं आया।
1971ರಲ್ಲಿ ಪಾಕಿಸ್ತಾನದ ಮೇಲೆ ಯುದ್ಧ ಸಾರಿದವರು ಇಂದಿರಾ ಗಾಂಧಿ. ಆ ಯುದ್ಧವೇ ಆ ಬಳಿಕ ಬಾಂಗ್ಲಾದೇಶದ ಹುಟ್ಟಿಗೂ ಕಾರಣವಾಯಿತು. ಪಾಕಿಸ್ತಾನದ 93,000 ಸೈನಿಕರು ಭಾರತದ ಮುಂದೆ ಶರಣಾದರು. ಆಗ ಅಮೆರಿಕದ ಅಧ್ಯಕ್ಷರಾಗಿದ್ದವರು ನಿಕ್ಸನ್. ಅಮೆರಿಕ ಆವತ್ತು ಇವತ್ತಿನಂತೆ ಬಲಾಢ್ಯ ರಾಷ್ಟ್ರ. ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ನೆರವನ್ನು ನೀಡ್ತಾ ಇದ್ದ ರಾಷ್ಟ್ರ ಕೂಡ ಅದುವೇ. ಆದರೆ ಇಂದಿರಾ ಜಗಲಿಲ್ಲ, ಬಗ್ಗಲಿಲ್ಲ, ಗುರಿ ಮುಟ್ಟುವವರೆಗೆ ನಿಲ್ಲಲೂ ಇಲ್ಲ. ಇಂದಿರಾ ಗಾಂಧಿಯವರ ಈ ಕೆಚ್ಚೆದೆಯನ್ನು ಕಂಡು ಅವರನ್ನು ಅಟಲ್ ಬಿಹಾರಿ ವಾಜಪೇಯಿಯವರು ದುರ್ಗೆ ಎಂದು ಕರೆದಿದ್ದರು.
पाकिस्तान अगर आज कमजोर है तो मैं बहुत दावे से कहती हूँ कि वो देश जो उनको हथियार देते आए हैं आज तक, उन्होंने कमजोर करा है पाकिस्तान को। और अगर पाकिस्तान को हानि होगी तो उनको मैं दोष देती हूँ कि उन्होंने ये हानि की है। और आज जो हमसे जलते हैं, क्योंकि इस किस्म की मदद हमने किसी से नहीं ली, वो इसी वजह से नहीं ली कि हम जानते थे कि हमारी आजादी अगर कम हुई तो किसी की मदद हमको मजबूत नहीं रख सकती, और अगर आजादी पक्की होती है तो बिना किसी की मदद के हम मजबूत रहेंगे, जरूर रहेंगे, और जो हमें करना है वो करके हम दिखाएंगे।
ಆದರೆ 56 ಇಂಚಿನ ಎದೆ ಎಂದು ತನ್ನ ಬೆಂಬಲಿಗರಿಂದ ಕರೆಯಿಸಿಕೊಂಡಿರುವ ನರೇಂದ್ರ ಮೋದಿಯವರನ್ನು ಅಮೆರಿಕದ ಅಧ್ಯಕ್ಷ ಕೇವಲವಾಗಿ ನಡೆಸಿಕೊಂಡಿದ್ದಾರೆ. ಅವರ ಒಂದು ಫೋನ್ ಕಾಲ್ಗೆ ಆಪರೇಷನ್ ಸಿಂಧೂರನ್ನೇ ನರೇಂದ್ರ modi ಸ್ಥಗಿತಗೊಳಿಸಿದ್ದಾರೆ. ಕದನ ನಿಲ್ಲಿಸದಿದ್ದರೆ ನಿಮ್ಮ ಜೊತೆ ವ್ಯಾಪಾರ ಮಾಡಲ್ಲ ಎಂದು ನಾನು ಬೆದರಿಸಿದೆ, ಆ ಬೆದರಿಕೆಗೆ ಬಗ್ಗಿ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದಾರೆ ಎಂದು ಟ್ರಂಪ್ ಅವರೇ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ.
An immediate ceasefire, I think a permanent one, between India and Pakistan, ending a dangerous conflict of two nations with lots of nuclear weapons. And they were going at it hot and heavy, and it was seemingly not going to stop. And we helped also with trade. I said, come on, we're going to do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not going to do any trade. People have never really used trade the way I used it, that I can tell you. And all of a sudden they said, I think we're going to stop.
ಅಲ್ಲದೆ ಕದನ ವಿರಾಮವನ್ನು ಮೊದಲಾಗಿ ಘೋಷಿಸಿದ್ದೇ ಇದೇ ಟ್ರಂಪ್. ಟ್ರಂಪ್ ಘೋಷಣೆಯ 1 ಗಂಟೆಯ ಬಳಿಕ ಭಾರತ ಅದನ್ನು ದೃಢೀಕರಿಸಿತು. ಆದರೆ ಕದನ ವಿರಾಮವನ್ನು ಯಾಕಾಗಿ ಒಪ್ಪಿಕೊಂಡಿದ್ದೇವೆ? 26 ಮಂದಿ ತಾಯಂದಿರ ಸಿಂಧೂರವನ್ನು ಅಳಿಸಿದ ಭಯೋತ್ಪಾದಕರನ್ನ ಭಾರತಕ್ಕೆ ಪಾಕಿಸ್ತಾನ ಹಸ್ತಾಂತರಿಸುತ್ತದ? ದಿಢೀರಾಗಿ ಕದನ ವಿರಾಮ ಒಪ್ಪಿಕೊಳ್ಳುವಂತಹ ಸನ್ನಿವೇಶ ಏನಿತ್ತು ಇತ್ಯಾದಿ ಯಾವ ಪ್ರಶ್ನೆಗಳಿಗೂ ಇನ್ನೂ ಉತ್ತರ ಸಿಕ್ಕಿಲ್ಲ. ಈ ಬಗ್ಗೆ ನರೇಂದ್ರ modi ಮಾತಾಡಿಯೂ ಇಲ್ಲ. ಆದರೆ ಮೋದಿಗಿಂತ ಹೆಚ್ಚು ಟ್ರಂಪ್ ಮಾತಾಡ್ತಾ ಇದ್ದಾರೆ. ಭಾರತದ ಪ್ರಧಾನಿ ಟ್ರಂಪ್ ಆಗಿದ್ದಾರೆಯೇ ಎಂದು ಪ್ರಶ್ನಿಸುವವರೆಗೆ ಆ ಮನುಷ್ಯ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಿದ್ದಾರೆ. ಅಂದಹಾಗೆ ನರೇಂದ್ರ modi ಯಾಕೆ ಹೀಗಾಗಿದ್ದಾರೆ? 140 ಕೋಟಿ ಭಾರತೀಯರ ಪ್ರಶ್ನೆಗಳನ್ನೇಕೆ ಅವರು ಕಡೆಗಣಿಸ್ತಾ ಇದ್ದಾರೆ? ಅವರು ಟ್ರಂಪ್ಗೆ ಹೆದರ್ತಾ ಇದ್ದಾರಾ? ಪಾಕಿಸ್ತಾನದ ಮಂದಿ ಸೆಲೆಬ್ರೇಷನ್ ಮಾಡ್ತಾ ಇರುವಾಗ ಭಾರತೀಯರನ್ನು ನರೇಂದ್ರ modi ಯಾಕೆ ಗೊಂದಲಕ್ಕೆ ತಳ್ಳಿದ್ದಾರೆ?
Terror और टॉक एक साथ नहीं हो सकते। टेरर और ट्रेड एक साथ नहीं चल सकते और पानी और खून भी एक साथ नहीं बह सकता। मैं आज विश्व समुदाय को भी कहूंगा, हमारी घोषित नीति रही, अगर पाकिस्तान से बात होगी तो टेररिज्म पर ही होगी। अगर पाकिस्तान से बात होगी तो पाक ऑक्यूपाइड कश्मीर, पीओके, उस पर ही होगी।
ವೀಕ್ಷಕರೇ, ಕಳೆದ 11 ವರ್ಷಗಳಲ್ಲಿ ನರೇಂದ್ರ modi ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಲ್ಲ. ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸುವುದೆಂದರೆ ಸವಾಲುಗಳಿಗೆ ಮುಖಾಮುಖಿಯಾದಂತೆ. ಇದರಿಂದ ಉತ್ತರಿಸುವವರು ಆಂತರಿಕವಾಗಿ ಗಟ್ಟಿಗೊಳ್ಳುತ್ತಾರೆ. ಸವಾಲನ್ನು ಎದುರಿಸುವ ಧೈರ್ಯ ಮತ್ತು ಛಲ ಬರುತ್ತೆ. ಆದರೆ ನರೇಂದ್ರ modi ಯವರ ಈ ಅಸಾಮರ್ಥ್ಯವನ್ನೇ ಡೊನಾಲ್ಡ್ ಟ್ರಂಪ್ ದುರುಪಯೋಗಿಸಿರುವ ಹಾಗಿದೆ. ಸವಾಲಿಗೆ ಮುಖಾಮುಖಿಯಾಗಿ ಗೊತ್ತಿಲ್ಲದ ನರೇಂದ್ರ modi ಯವರನ್ನು ಟ್ರಂಪ್ ಬೆದರಿಸಿ ಒಪ್ಪಿಸಿದ್ದಾರೆ ಎಂದೇ ಅನಿಸುತ್ತೆ. ಇದು ಭಾರತೀಯರಿಗೂ ಗೊತ್ತಾಗಿದೆ, modi ಯವರ ಬೆಂಬಲಿಗರಿಗೂ ಅರ್ಥವಾಗಿದೆ. ಈ ಕಾರಣದಿಂದಲೇ ಸೋಶಿಯಲ್ ಮೀಡಿಯಾದಲ್ಲಿ ನರೇಂದ್ರ modi ಯವರ ಜನಪ್ರಿಯತೆ ಪಾತಾಳಕ್ಕೆ ಮುಟ್ಟಿದೆ. ಇಂದಿರಾ ಗಾಂಧಿ ಮತ್ತು ವಾಜಪೇಯಿಯವರು ಸೋಷಿಯಲ್ ಮೀಡಿಯಾವನ್ನಿಡೀ ಆವರಿಸಿಕೊಂಡಿದ್ದಾರೆ. ನರೇಂದ್ರ modi ಅತ್ಯಂತ ದುರ್ಬಲ ಪ್ರಧಾನಿ ಅನ್ನೋದನ್ನು ಆಪರೇಷನ್ ಸಿಂಧೂರು ಕಾರ್ಯಾಚರಣೆ ದೇಶದ ಮುಂದೆ ಪುರಾವೆ ಸಹಿತ ಸಾದರಪಡಿಸಿದೆ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.